PRD Education Trust registered Bharat Institute of Schooling Education Karnataka ಸರ್ಕಾರದಿಂದ ಅನುಮತಿ ಮತ್ತು ಮಾನ್ಯತೆ ಪಡೆದಿದೆ. ಪ್ರವೇಶಗಳು ಪ್ರಾರಂಭವಾಗಿವೆ. ನೇರವಾಗಿ ಎಸ್ಎಸ್ಎಲ್ಸಿ ಮತ್ತು ದ್ವಿತೀಯ ಪಿಯುಸಿ ಕಲಾ, ವಾಣಿಜ್ಯ ಮತ್ತು ವಿಜ್ಞಾನಕ್ಕೆ ಉನ್ನತ ವ್ಯಾಸಂಗಕ್ಕಾಗಿ ಬಡ್ತಿ ಹೊಂದಲು ಸರ್ಕಾರಿ ಉದ್ಯೋಗಕ್ಕೆ ಮಾನ್ಯತೆ ಪಡೆದಿದೆ. ವಿಳಾಸ: ಸ್ಟೇಷನ್ ವೃತ್ತ, ಬಾಲಾಜಿ ಕಾಂಪ್ಲೆಕ್ಸ್, ಎಂಪ್ಲಾಯ್ಮೆಂಟ್ ಕಚೇರಿ ಪಕ್ಕದಲ್ಲಿ, ರಾಯಚೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9449416176 ಹಾಗೂ 8050151776.
ಶಾಲೆಯಲ್ಲಿ ಗುಣಮಟ್ಟದ ಶಿಕ್ಷಣ ಸಿಗಲೇಬೇಕು.
ಸಿಗಲೇಬೇಕು, ಸಿಗಲೇಬೇಕು.
ಸರ್ಕಾರಿ ಬೇಕು.
ಕೊಡ್ಲೇಬೇಕು, ಕೊಡ್ಲೇಬೇಕು.
ಗೆಲ್ಲುವವರೆಗೆ ಹೋರಾಟ.
ಸರಾಯಿ ಬೇಡ.
ಶಿಕ್ಷಣ ಬೇಕು.
ಸರಾಯಿ ಬೇಡ.
ಶಿಕ್ಷಣ ಬೇಕು. ಅಪೌಷ್ಟಿಕತೆ ತೊಲಗಲಿ.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ.
ನೀರು ಬೇಡ.
ನೀರು ಬೇಕು.
ತೊಲಗಲಿ, ತೊಲಗಲಿ.
ಅನಿಷ್ಟ ಪದ್ಧತಿ ತೊಲಗಲಿ.
ನಮ್ಮಲ್ಲೆಲ್ಲ ರೊಕ್ಕ. ಮಹಿಳೆಯರೆಲ್ಲ ಗುಡುಗಿದರೆ
ವಿಧಾನಸೌಧ ನಡುಗುತ್ತಬೇಕು, ಕೊಡಲೇಬೇಕು.
ಶಿಕ್ಷಣವನ್ನು ಕೊಡಲೇಬೇಕು.
ಕೊಡಲೇಬೇಕು, ಕೊಡಲೇಬೇಕು.
ಅನ್ಯಾಯ.
ಅಯ್ಯಯ್ಯೋ,
ಅನ್ಯಾಯ, ಅನ್ಯಾಯ.
ಅಯ್ಯಯ್ಯೋ.
ಅನ್ಯಾಯ.
ಅಯ್ಯಯ್ಯೋ.
ಅನ್ಯಾಯ.
ಅಯ್ಯಯ್ಯೋ. ಎಲ್ಲಿ ತನಕ ಹೋರಾಟ?
ಗೆಲ್ಲೋ ತನಕ ಹೋರಾಟ.
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ನಡುಗುತ್ತದೆ.
ನೋಡಿರೇನು ಹಕ್ಕ?
ಆಳುವ ಜನರ ಸೊಕ್ಕ.
ನೋಡಿರಕ್ಕಾಗಿ ಹೋರಾಟ.
ನ್ಯಾಯಕ್ಕಾಗಿ ಹೋರಾಟ.
ಮಹಿಳೆಯರೆಲ್ಲ ಗುಡುಗಿದರೆ
ವಿಧಾನಸೌಧ ನಡುಗುತ್ತದೆ.
ಸರ್ಕಾರ.
ಅವರ ಅಪ್ಪಂದೇನು ಸರ್ಕಾರ?
ಕಾನೂನಂತೆ ಕಾನೂನು.
ಮುಂದೇನೋ ಕಾನೂನು?
ಕಾನೂನು.
ಕೇಳೋ ಹಕ್ಕು ನಮ್ಮದು.
ಸರ್ಕಾರ ಬೇಕೇ ಬೇಕು. ಬೇಕೇ ಬೇಕು.
ಮೂಲಭೂತ ಹಕ್ಕುಗಳಿಗಾಗಿ ಒತ್ತಾಯಿಸಿ ಅನೇಕ ಪ್ರತಿಭಟನೆಗಳನ್ನು ಮಾಡಿದರೂ ಸರ್ಕಾರ ಬೇಡಿಕೆಗಳನ್ನು ಈಡೇರಿಸುವಲ್ಲಿ ವಿಫಲವಾಗಿದೆ. ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ಸಾರ್ವಜನಿಕ ಸಮಸ್ಯೆಗಳಿಗೆ ಸ್ಪಂದಿಸದ ಕಾರಣ ಪ್ರತಿಭಟನೆ ನಡೆಸಬೇಕಾಗಿದೆ ಎಂದು ಪ್ರತಿಭಟನಾಕಾರರು ಆಕ್ರೋಶ ಹೊರಹಾಕಿದರು.
ರಾಯಚೂರು, ಯಾದಗಿರಿ ಹಾಗೂ ಕೊಪ್ಪಳ ಜಿಲ್ಲೆಗಳ ಮಕ್ಕಳಲ್ಲಿನ ಅಪೌಷ್ಟಿಕತೆ ಹಾಗೂ ರಕ್ತಹೀನತೆಯನ್ನು ಹೋಗಲಾಡಿಸಲು ಯೋಜನಾಬದ್ಧ ಕಾರ್ಯಕ್ರಮ ರೂಪಿಸಬೇಕು. ಅಪೌಷ್ಟಿಕತೆ ನಿವಾರಣೆಯಲ್ಲಿ ಹಿಂದೆ ಬಿದ್ದಿರುವ ಉತ್ತರ ಭಾರತದ ಬಿಹಾರ್, ಜಾರ್ಖಂಡ್, ಛತ್ತೀಸ್ಗಢ, ರಾಜಸ್ಥಾನದಂತಹ ರಾಜ್ಯಗಳ ಪಟ್ಟಿಯಲ್ಲಿ ಕರ್ನಾಟಕದಂತಹ ಪ್ರಗತಿಪರ ರಾಜ್ಯವು ಸೇರಿಕೊಂಡಿರುವುದು ನಾಚಿಕೆಗೇಡು ಸಂಗತಿಯಾಗಿದೆ. ಸಾಕ್ಷರತಾ ಮಾದರಿ ಅಭಿಯಾನ ನಡೆಸಲು ಸರ್ಕಾರ ಹೆಚ್ಚುವರಿ ಅನುದಾನ ಮೀಸಲಿಡಬೇಕು ಎಂದು ಒತ್ತಾಯಿಸಿದರು.
ಎರಡನೇದು ಸರ್, ಪ್ರತಿ ಸಾರಿ ನಮಗೆ ಸರ್ಕಾರ ಈ ಸಮಸ್ಯೆಗೆ ಏನ್ ಮಾಡ್ಬೇಕು ಏನ್ ಮಾಡ್ಬೇಕು ಕೇಳ್ತಾರೆ.
ಮಾತು ಕೊಟ್ಟಬೇಕು, ಶಾಂತಿ ಮಾಡಬೇಕು. ನೀವು ಒಬ್ರು ಇಲ್ಲ ಅಂತ ಮಾಡಬೇಕು. ನಿಮ್ದೆಲ್ಲಾರ್ದು ಏನ್ ಕಳಸ್ತಾರ? ಈಗ ನೀವು ಎಷ್ಟೇನ ತಿನ್ರಿ, ನಿಮ್ ತಲೆ.